Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕುರ್ಚಿ ಕದನದ ಮಧ್ಯೆ ಇದೀಗ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಟ್ವೀಟ್ ಮಾಡಿದ್ದಾರೆ. ಆ ಟ್ವೀಟ್ ಇದೀಗ ಸಾಕಷ್ಟು ಸಂಚಲನವನ್ನ ಸೃಷ್ಟಿ ಮಾಡ್ತಾ ಇದೆ. ಕುರ್ಚಿ ಕದನ ಈಗಾಗಲೇ ರಾಜ್ಯದಲ್ಲಿ ಸಾಕಷ್ಟು ಸಂಚಲನವನ್ನ ಸೃಷ್ಟಿ ಮಾಡ್ತಾ ಇದೆ. ಅಂತಹ ಸಂದರ್ಭದಲ್ಲಿ ಡಿಕೆಶಿ ಟ್ವೀಟ್ ಮಾಡಿದ್ದಾರೆ. ಕೊಟ್ಟ ಮಾತು ಉಳಿಸಿಕೊಳ್ಳುವುದೇ ವಿಶ್ವದ ದೊಡ್ಡ ಶಕ್ತಿ ಅಂತ ಹೇಳಿ ಡಿಕೆ ಶಿವಕುಮಾರ್ ಅವರು ಇದೀಗ ಟ್ವೀಟ್ ಮಾಡಿದ್ದಾರೆ. ಎಕ್ಸ್ನಲ್ಲಿ ಟ್ವೀಟ್ ಮಾಡುವ ಮೂಲಕ ಡಿಕೆಶಿ ಅವರು ಪ್ರಸ್ತಾಪವನ್ನ ಮಾಡಿದ್ದಾರೆ. ಏನಾಯ್ತು ಎನ್ನುವ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ನ್ಯಾಯಾಧೀಶರಾಗ್ಲಿ, ಬೇರೆಯವರಾಗ್ಲಿ, ಯಾರೇ ಅಧ್ಯಕ್ಷರಾಗಿರಬಹುದು ಅಥವಾ ನಾನಾಗಿರಬಹುದು, ಯಾರೇ ಆದ್ರೂ ಕೂಡ ಮಾತಿನ ಮೇಲೆ ನಿಂತ್ಕೋಬೇಕು, ಏನೋ ಮಾತನ್ನ ಕೊಟ್ಟಿರ್ತಾರೆ ಅದರಂತೆ ನಡೆದುಕೊಳ್ಬೇಕು ಅಂತ D C M D K Shivakumar ಅವರು ಟ್ವೀಟ್ ಅನ್ನ ಮಾಡಿದ್ದಾರೆ. ಪದಶಕ್ತಿಯೇ ವಿಶ್ವಶಕ್ತಿ ಎಂದು D C M D K Shivakumar ಅವರು ಇದೀಗ ಟ್ವೀಟ್ ಅನ್ನ ಮಾಡಿದ್ದಾರೆ. ಜಗತ್ತಿನ ಅತಿದೊಡ್ಡ ಶಕ್ತಿ ಅಂದ್ರೆ ಕೊಟ್ಟ ಮಾತನ್ನ ಉಳಿಸಿಕೊಳ್ಳುವುದಾಗಿತ್ತು. ನ್ಯಾಯಾಧೀಶರಾಗ್ಲಿ, ಅಧ್ಯಕ್ಷರಾಗ್ಲಿ ಅಥವಾ ನಾನು ಸೇರಿದಂತೆ ಬೇರೆ ಯಾರೇ ಆಗಿರ್ಲಿ, ಎಲ್ಲರೂ ಕೂಡ ಮಾತಿನಂತೆ ನಡಿಬೇಕು, ಪದಶಕ್ತಿಯೇ ವಿಶ್ವಶಕ್ತಿ ಅಂತ ಹೇಳಿ D C M D K Shivakumar ಅವರು ಇದೀಗ ಟ್ವೀಟ್ ಅನ್ನ ಮಾಡಿದ್ದಾರೆ. ಇದೊಂದು ಟ್ವೀಟ್, ಇದೊಂದು ಹೇಳಿಕೆ ಇದೀಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಯಾಕೆ ಅಂತ ಅಂದ್ರೆ ಈಗಾಗಲೇ ನಾಯಕತ್ವ ಬದಲಾವಣೆ ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಒಂದು ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಈಗಾಗಲೇ ರಾಜ್ಯಕ್ಕೆ ಆಗಮಿಸಿ ಸಭೆಯನ್ನ ಮಾಡಿ ಕೆಲವೊಂದಷ್ಟು ಶಾಸಕರು ಹಾಗೂ ಸಚಿವರ ಅಭಿಪ್ರಾಯವನ್ನ ಸಂಗ್ರಹಿಸಿದ್ರು. ಅದಾದ ಬಳಿಕ D C M D K Shivakumar ಅವರು ಅಂದ್ರೆ ಸಿಎಂ ಹೋಗಿ ಮೀಟ್ ಮಾಡಿದ್ರು ಕೂಡ ಡಿಕೆಶಿ ಅವರು ಮಾತ್ರ ಹೋಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಮೀಟ್ ಮಾಡಿರ್ಲಿಲ್ಲ. ಅದಾದ ಬಳಿಕ ಅವರು ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ, ದೆಹಲಿಗೆ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಡಿಕೆಶಿ ಅವರು ಅವರ ಕಾರ್ನಲ್ಲೇ ಹೋಗಿ ಅವರನ್ನ ಡ್ರಾಪ್ ಮಾಡಿ ಬಂದಿದ್ರು. ಅದಾದ ಬಳಿಕ ಈ ರೀತಿಯಾಗಿ ಒಂದು ಟ್ವೀಟ್ ಮಾಡಿರೋದು ಸಾಕಷ್ಟು ಸಂಚಲನವನ್ನ ಸೃಷ್ಟಿ ಮಾಡ್ತಾ ಇದೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ರಾಜಪ್ಪ. ಎಸ್ ರಾಜಪ್ಪ, ಇದೀಗ ಡಿ ಕೆ ಶಿವಕುಮಾರ್ ಅವರು ಒಂದು ಟ್ವೀಟ್ ಮಾಡಿದ್ದಾರೆ. ಯಾರೇ ಆಗ್ಲಿ ಎಲ್ಲರೂ ಕೂಡ ಮಾತಿನಂತೆ ನಡೆದುಕೊಳ್ಬೇಕು ಅಂತ ಡಿಕೆಶಿ ಅವರು ಟ್ವೀಟ್ ಮಾಡಿದ್ದಾರೆ. ಯಾಕೆ ಈ ರೀತಿ ಟ್ವೀಟ್ ಮಾಡಿದ್ದಾರೆ? ಏನಾಗ್ತಾ ಇದೆ ರಾಜ್ಯ ರಾಜಕೀಯದಲ್ಲಿ? ಇನ್ನು ಹೈಕಮಾಂಡ್ ನಾಯಕರು ಏನಾದ್ರೂ ಆ ಈ ಮಾತಿನಂತೆ ನಡೆದುಕೊಂಡಿಲ್ವಾ ಹೇಗೆ ಅಂತ?
ತೇಜಸ್ವಿನಿ, ಇದೊಂದು ರೀತಿ D C M D K Shivakumar ಪಕ್ಷದ ವರಿಷ್ಠರಿಗೆ ಕೊಟ್ಟಂತ ಟಾಂಗ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅವ್ರು ಈ ಒಂದು ಸಂದೇಶದ ಮೂಲಕ ಪಕ್ಷದ ವರಿಷ್ಠರಿಗೆ ಮತ್ತೆ ಸಿದ್ದರಾಮಯ್ಯನವರಿಗೆ ಒಂದು ಸಂದೇಶವನ್ನು ರವಾನೆ ಮಾಡಿದ್ದಾರೆ. ನೀವೇನು ಚುನಾವಣಾ ಸಂದರ್ಭದಲ್ಲಿ, ಚುನಾವಣಾ ನಂತರ ದೆಹಲಿಯಲ್ಲಿ ಆದಂತಹ ಸಭೆಯಲ್ಲಿ ಏನು ಮಾತನ್ನ ಕೊಟ್ಟರೆ ಮಾತನ್ನ ಉಳಿಸ್ಕೊಳ್ಳಿ ಅನ್ನೋ ರೀತಿ ಟಾಂಗನ್ನ ಕೊಟ್ಟಿದ್ರೆ ಅದು ಡಿ ಸಿ ಅದು ನೇರವಾಗಿ ಸಿದ್ದರಾಮಯ್ಯಗೆ ಸಂಬಂಧಪಟ್ಟದ್ದು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಮತ್ತು ಪಕ್ಷದ ವರಿಷ್ಠರು ಸಹ ಈ ಒಂದು ನಿಟ್ಟಿನಲ್ಲಿ ಯಾವುದೇ ನಿರ್ಣಯವನ್ನ ಕೈಗೊಳ್ಳಲು ಮೀನಾಮೇಷನ ಎಣಿಸ್ತಾ ಇದ್ದಾರೆ. ಹಾಗಾಗಿ ಈ ಒಂದು ವಿಚಾರದಲ್ಲಿ ಆದಷ್ಟು ಬೇಗ ನೀವು ಮಾತನ್ನ ಕೊಡಿದ್ರಿ, ಆ ಮಾತಿನ ತಕ್ಕಾಗಿ ಉಳಿಸ್ಕೊಳ್ಳಿ ಅಂತ ಸಂದೇಶನ ಕೊಟ್ಟಿದ್ದಾರೆ.
ನಿನ್ನೆ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಕಚೇರಿ ನಡೆದಂತ ಸಭೆಯಲ್ಲಿ ಈ ಒಂದು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ರು. ಆದ್ರೂ ಸಹ ಈಗ ಪಕ್ಷದ ವರಿಷ್ಠರು ಸಭೆಯನ್ನು ಸೇರ್ತೇವೆ, ಮಾತುಕತೆ ನಡೆಸ್ತೇವೆ, ಇಬ್ಬರನ್ನು ಕರೆಸಿ ಸಂಧಾನ ಮಾಡ್ತೇವೆ ಅಥವಾ ಅದಾದ ನಂತರ ಮುಂದಿನ ತೀರ್ಮಾನ ಕೈಗೊಳ್ತೇವೆ ಅಂತ ಏನು ದಿನಗಳನ್ನ ಎಣಿಸ್ತಾ ಇದ್ದಾರೆ. ಹೀಗಾಗಿ D C M D K Shivakumar ಅವರು ಈ ರೀತಿ ಒಂದು ಮೆಸೇಜ್ ಕೊಡೋ ಮೂಲಕ ಅಥವಾ ಟ್ವೀಟ್ ಮಾಡೋ ಮೂಲಕ ನಿನ್ನೆ ಇದನ್ನ ಅಲ್ಲೇ ಹೇಳಿಕೆಯನ್ನ ಕೊಟ್ಟಿದ್ರು. ಈಗ ಆ ಒಂದು ಟ್ವೀಟ್ ಮಾಡೋ ಮೂಲಕ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ರೀಚ್ ಆಗುವ ಮಟ್ಟಕ್ಕೆ ಮಾಡ್ಕೊಳ್ಳುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಆ ಮೂಲಕ ರಾಹುಲ್ ಗಾಂಧಿ ಇರ್ಬೋದು ಅಥವಾ ಸೋನಿಯಾ ಗಾಂಧಿ ಇರ್ಬೋದು, ವೇಣುಗೋಪಾಲ್ ಇರ್ಬೋದು, ಸುರ್ಜೇವಾಲ ಇರ್ಬೋದು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೂ ಸಹ ಈ ಸಂದೇಶವನ್ನ ಕೊಡ್ತಾ ಇದ್ದಾರೆ. ಈಗ ಡಿ ಸಿ ಎಂ ಅವರು ಬರ್ತಾ ಬರ್ತಾ ಇನ್ನಷ್ಟು ತಮ್ಮ ಪದಗಳನ್ನ ಬಳಕೆ ವಿಚಾರದಲ್ಲಿ ಮತ್ತು ಮಾತನಾಡುವ ಶೈಲಿಯಲ್ಲಿ ಇನ್ನಷ್ಟು ಬದಲಾವಣೆ ಮಾಡ್ಕೊಂಡಿದ್ದಾರೆ ಮತ್ತು ನೇರವಾಗಿ ಎಲ್ಲೂ ಸಹ ಅಟ್ಯಾಕ್ ಮಾಡ್ತಾ ಇಲ್ಲ, ಪರೋಕ್ಷವಾಗಿ ಈ ಸಂದೇಶಗಳನ್ನ ರವಾನೆ ಮಾಡೋ ಮೂಲಕ ನೀವು ಕೊಟ್ಟ ಮಾತನ್ನ ಉಳಿಸ್ಕೊಳ್ಳಿ, ಇಲ್ಲದಿದ್ದಲ್ಲಿ ಸುಮ್ಮನೆ ಇರೋದಿಲ್ಲ. ರಾಷ್ಟ್ರಪತಿ ಆಗ್ಲಿ, ನ್ಯಾಯಾಧೀಶರಾಗ್ಲಿ, ಯಾರೇ ಆಗ್ಲಿ ಯಾವುದೇ ಸ್ಥಾನದಲ್ಲಿ ಇದ್ಕೊಂಡು ಒಂದು ಹೇಳಿಕೆಯನ್ನ ಕೊಟ್ಟರೆ ಅಥವಾ ಒಂದು ಸಂದೇಶನ ಕೊಟ್ಟಿದ್ದೆ ಅದಲ್ಲಿ ಆ ಮಾತಿಗೆ ಬದ್ಧತೆಯನ್ನ, ವಚನ ಬದ್ಧತೆಯನ್ನ ಪ್ರದರ್ಶನ ಮಾಡೋದು ಅವರ ವ್ಯಕ್ತಿತ್ವಕ್ಕೆ ಮತ್ತು ಅವರ ಘನತೆಗೆ ಶೋಭೆ ತರುತ್ತೆ. ಒಂದ್ ವೇಳೆ ಅವರು ಕೊಟ್ಟ ಮಾತನ್ನ ಉಳಿಸ್ಕೊಳ್ಳಿಲ್ಲ ಅನ್ಕೊಂಡು ಬಂದ್ರೆ ಅವರ ವ್ಯಕ್ತಿತ್ವ ಮತ್ತು ಘನತೆಗೆ ಅದು ಶೋಭೆ ತರೋದಿಲ್ಲ, ಅವರು ಮಾತು ತಪ್ಪಿದ ವ್ಯಕ್ತಿ ಆಗ್ತಾರೆ ಅಂತ ಅನ್ನೋದನ್ನ ಸಿದ್ದರಾಮಯ್ಯನವರಿಗೆ ನೇರವಾಗಿ ನೀವು ಮಾತು ತಪ್ಪಿದ ವ್ಯಕ್ತಿ ಅನ್ನೋ ಸಂದೇಶವನ್ನ, ಪಕ್ಷದ ವರಿಷ್ಠರಿಗೆ ನೀವು ಮಾತು ತಪ್ಪಿದ್ದೀರಿ ನನ್ನ ನನ್ನ ವಿಷಯದಲ್ಲಿ ಅಂತ ಅನ್ನೋದನ್ನ ಅಥವಾ ಅಧಿಕಾರ ಹಂಚಿಕೆ ವಿಚಾರದಲ್ಲಿ ಅಂತ ಅನ್ನೋದನ್ನ ಸಂದೇಶ ನೀಡುವಂತ ಪ್ರಯತ್ನದ ಭಾಗವಾಗಿ ಡಿ ಸಿ ಎಂ ಅವರು ಈ ತರ ಒಂದು ಟ್ವೀಟ್ ಅನ್ನ ಹಾಕಿದ್ದಾರೆ. ಹೀಗಾಗಿ ನೀವು ನಿಜಕ್ಕೂ ಇದು ಕಾಂಗ್ರೆಸ್ ಪಕ್ಷದಲ್ಲಿ ಮತ್ತು ಕಾಂಗ್ರೆಸ್ ನಾಯಕರಲ್ಲಿ ಎ I C C ವರಿಷ್ಠರಿಗೂ ಸಹ ಡಿ ಸಿ ಎಂ ಟ್ವೀಟ್ ಒಂದ್ ರೀತಿ ಪರೋಕ್ಷವಾಗಿ ಬೆನ್ನಿಗೆ ಇರಿದಂತಿದೆ. ನೀವು ಇಂತಹ ಮಾತನ್ನ ಕೊಟ್ಟು ನೀವು ಉಳಿಸ್ಕೊಂಡಿಲ್ಲ, ಹಾಗಾಗಿ ನೀವು ವಚನ ಭ್ರಷ್ಟರು, ನೀವು ವಚನ ಬದ್ಧತೆ ಇಲ್ಲ ನಿಮ್ಗೆ ಅಂತ ಸಂದೇಶವನ್ನು ಕೊಡುವಂತದ್ದು ಪರೋಕ್ಷವಾಗಿ ಎಲ್ಲರಿಗೂ ಸಹ ಚಾಟಿ ಬೀಸಿದಂತಿದೆ. ಹಾಗಾಗಿ ಈ ಸಂದೇಶವನ್ನ ಅಥವಾ ಈ ಟ್ವೀಟ್ ಅನ್ನ ಪಕ್ಷದ ವರಿಷ್ಠರು ಯಾವ ತರ ಸ್ವೀಕರಿಸ್ತಾರೆ, ಸಿದ್ದರಾಮಯ್ಯವರು ಯಾವ ತರ ರಿಸೀವ್ ಮಾಡ್ಕೋತಾರೆ ಅಂತ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ ತೇಜಸ್ವಿನಿ.
ಓಕೆ, ಧನ್ಯವಾದ ರಾಜಪ್ಪ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಅಂದ್ರೆ ಸರ್ಕಾರ ಈಗಾಗಲೇ ಆಡಳಿತಕ್ಕೆ ಬಂದಂತಹ ಸಂದರ್ಭದಲ್ಲಿ ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಆ ಎರಡೂವರೆ ವರ್ಷಗಳ ಕಾಲ ಸಿದ್ದರಾಮಯ್ಯನವರಿಗೆ ಒಂದು ಅವಕಾಶವನ್ನ ಕೊಡಬೇಕು, ಅದಾದ ಬಳಿಕ ಡಿ ಕೆ she ಅವರಿಗೆ ಒಂದು ಅವಕಾಶವನ್ನ ಕೊಡಬೇಕು ಅನ್ನೋ ಮಾತುಗಳು, ಅಂದ್ರೆ ಒಪ್ಪಂದ ಆಗಿದೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ದಿತ್ತು. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿ ಕೆ she ಅವರು ಕೂಡ ಎರಡೂವರೆ ವರ್ಷ ಕಂಪ್ಲೀಟ್ ಆದ್ಮೇಲೆ ಪದೇ ಪದೇ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತಾ ಇದ್ರು. ಅದರಲ್ಲೂ ಪ್ರಮುಖವಾಗಿ ಸೋನಿಯಾ ಗಾಂಧಿ ಅವರನ್ನ ಭೇಟಿ ಮಾಡಿ ಈಗಾಗಲೇ ಮಾತುಕತೆಯನ್ನ ಕೂಡ ನಡೆಸಿದ್ರು. ಇದೀಗ D C M D K Shivakumar ಅವರು ಈ ರೀತಿಯಾಗಿ ಟ್ವೀಟ್ ಅನ್ನ ಮಾಡಿರೋದು ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಸೊ ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು. ಕೊಟ್ಟ ಮಾತನ್ನ ಉಳಿಸಿಕೊಳ್ಳುವುದು ವಿಶ್ವದಲ್ಲಿರುವಂತಹ ದೊಡ್ಡ ಶಕ್ತಿ ಅಂತ ಹೇಳಿ D C M D K Shivakumar ಅವರು ಇದೀಗ ಟ್ವೀಟ್ ಅನ್ನ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈಗಾಗಲೇ ಹೈಕಮಾಂಡ್ ನಾಯಕರ ಜೊತೆ ಮಾತುಕತೆಯನ್ನು ನಡೆಸಲು ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಅಂತಹ ಸಂದರ್ಭದಲ್ಲಿ ಅವರಿಗೆ ಕೊಟ್ಟ ಮಾತು ನೆನಪಿರ್ಲಿ ಹೈಕಮಾಂಡ್ ನಾಯಕರಿಗೆ ಅನ್ನೋ ರೀತಿಯಲ್ಲಿ ಈ ರೀತಿ ಮಾಡಿದ್ರ ಎನ್ನುವ ಪ್ರಶ್ನೆ ಕೂಡ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ.